Hi, hello, ನಮಸ್ತೆ, welcome back to my channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ರಿ ಅಂತ ನಾನು ಎಣಿಸ್ತೀನಿ. ನಿಮಗೆಲ್ಲರಿಗೂ ಗೊತ್ತುಂಟು, ಈಗ ಬಿಗ್ ಬಾಸ್ ಇನ್ನು ಸ್ವಲ್ಪ ಸಮಯದಲ್ಲಿ, ಅಂದರೆ ಇನ್ನು ಒಂದು ತಿಂಗಳಲ್ಲಿ ಸ್ಟಾರ್ಟ್ ಆಗ್ತದೆ. ಸೊ ಯಾರೆಲ್ಲ ಬರ್ಬೋದು ಅಂತ ಎಲ್ಲರಿಗೂ ಒಂದೊಂದು ಗೆಸ್ಸಿಂಗ್ ಉಂಟು. ಆದರೆ ಇವರೇ ಬರ್ತಾರೆ ಅಂತ ಸ್ವಲ್ಪ ಡೌಟ್ ಉಂಟು. ಯಾಕಂದರೆ ಇದು ಪ್ರೀವಿಯಸ್ ಸೀಸನಲ್ಲಿ ಕೂಡ ಇದರ ಇವರ ಹೆಸರು ತಗೊಂಡಿದ್ದಾರೆ. ಸೊ ಈ ಸೀಸನಲ್ಲಿ ಬರುವಂತಹ ಚಾನ್ಸಸ್ ತುಂಬಾ ಉಂಟು ಅಂತ. ಫಸ್ಟ್ ಹೆಸರು ಬಂದು ಪಾರು ಸೀರಿಯಲ್ನ ಮೋಕ್ಷಿತಾ ಪೈ. ಸೊ ಇವರು ಕೂಡ ಪ್ರೀವಿಯಸ್ ಸೀಸನ್ ಸೀಸನಲ್ಲಿ ಇವರ ಹೆಸರು ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಅವರು ಬರಲಿಲ್ಲ. ಬಟ್ ಈ ಸೀಸನಲ್ಲಿ ಬರ್ತಾರೆ ಅನ್ನುವಂತಹ ಒಂದು ಡೌಟ್ ಎಲ್ಲರಿಗೆ ಕಾಡ್ತಾ ಉಂಟು. ಹಾಗಾಗಿ ಅವರು ಬರ್ಬೋದು, ಯಾಕಂದರೆ ಜನಗಳಿಗೆ ಬೇಗ ಅವರು ಕನೆಕ್ಟ್ ಆಗ್ತಾರೆ ಅಂತ ಹೇಳಿ ಪಾರು ಸೀಸನ್ನ ಪಾರು ಸೀರಿಯಲ್ನ ಮೋಕ್ಷಿತಾ ಪೈ ಇವರು ಬರ್ತಾರೆ ಅಂತ ಒಂದು ರೂಮರ್ಸ್ ಉಂಟಾಯ್ತಾ. ಸೆಕೆಂಡ್ ಹೆಸರು ಬಂದು ಅಗ್ನಿಸಾಕ್ಷಿಯಲ್ಲಿ ಹೀರೋಯಿನ್ನ ತಂಗಿ ಪಾರ್ಟ್ ಮಾಡಿದಂತಹ ಸುಕೃತ ಅವರು. ಇವರು ಬರುವಂತಹ ಚಾನ್ಸಸ್ ಕೂಡ ತುಂಬಾನೇ ಉಂಟು ಅಂತ ಹೇಳಿದ್ದಾರೆ. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬರುವಂತಹ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಮೂರನೇ ಹೆಸರು ಬಂದ್ಬಿಟ್ಟು ಅಂತರಪಟ ಸೀರಿಯಲ್ನ ತನ್ವಿ ಬಾಲ್ರಾಜ್. ಸೊ ಇವರು ಕೂಡ ಬರ್ತಾರೆ, ಬಟ್ ಬರಬಹುದು. ಯಾಕಂದ್ರೆ ಈ ಸರ್ತಿದ್ದು ಬಿಗ್ ಬಾಸ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಕೆಲವು ಏನೆಲ್ಲ ಥಿಂಗ್ಸ್ ಇದೆ ಅದೆಲ್ಲ ಆಲ್ರೆಡಿ ಯಾರೆಲ್ಲ ಬರ್ತಾರೆ ಅಂತ ಲೀಕ್ ಆಗಿದೆ. ಹಾಗಾಗಿ ಅವರು ಬರುವಂತಹ ಚಾನ್ಸ್ ಉಂಟು. ಮತ್ತೆ ಹೋದ ಸೀಸನ್ ಅಲ್ಲಿ ಇವರು ಬರ್ತಾರೆ ಅಂತಲೇ ಹೇಳ್ತಿದ್ರು, ಯಾವಾಗ ನೋಡಿದ್ರು ಇವರಂತೂ ಗ್ಯಾರಂಟಿ ಬಂದೇ ಬರ್ತಾರೆ ಅಂತ ಹೇಳ್ತಿದ್ರು. ಬಟ್ ಈ ಸೀಸನ್ ಅಲ್ಲಿ ಅವರು ಬರಬಹುದು. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಜನರ ಓಟ್ನ ಪ್ರಕಾರ ವರ್ಷ ಕಾವೇರಿ ಇವರು ಕೂಡ ಈ ಸೀಸನ್ ಅಲ್ಲಿ ಬರುವಂತಹ ಚಾನ್ಸಸ್ ತುಂಬಾನೇ ಇದೆ. ಸೊ ವರ್ಷ ಕಾವೇರಿ ಅವರು ಈ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬರ್ತಾರೆ ಅಂತ ಕೂಡ ಹೇಳಿಕೆಗಳನ್ನು ಅವರು ಕೊಡಲಿಲ್ಲ, ಬಟ್ ಕೆಲವರಿಗೆಲ್ಲ ಗೊತ್ತಾಗಿದೆ ಅಂತ ಹೇಳ್ಬೋದು. ಸೆಕೆಂಡ್ ನೆಕ್ಸ್ಟ್ ಫೋರ್ತ್ ಹೆಸರು ಬಂದ್ಬಿಟ್ಟು ಎಸ್ ನಾರಾಯಣ್ ಅವರ ಮಗ ಪಂಕಜ್ ನಾರಾಯಣ್. ಇವರು ಕೂಡ ನಮ್ಮ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಪಾದಾರ್ಪಣೆ ಮಾಡಲಿಕ್ಕಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಕಾದ್ ನೋಡಬೇಕು ಯಾರು ಬರ್ತಾರೆ ಅಂತ. ಲಾಸ್ಟ್ ಒನ್ ಅಂದರೆ ಸಿಕ್ಸ್ತ್ ಹೆಸರು ಬಂದ್ಬಿಟ್ಟು ಗೀತಾ ಸೀರಿಯಲ್ನ ಅತ್ತೆ. ಅಂದರೆ ಅವರು ನೋಡಲಿಕ್ಕೆ ಫುಲ್ ಕ್ಯೂಟ್ ಆಗಿ, ಯಾರು ಕೂಡ ಅತ್ತೆ ಅಂತ ಹೇಳಿಕ್ಕಿಲ್ಲ. ಶರ್ಮಿ ಶರ್ಮಿತಾ ಗೌಡ ಇವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನಿಗೆ ಬರುವಂತಹ ಚಾನ್ಸಸ್ ತುಂಬಾನೇ ಇದೆ. ಸೊ ಕಾದ್ ನೋಡಬೇಕು ಅಂತ ಹೇಳಿದ್ದಾರೆ. ಇವತ್ತು ಇವ್ ಆರು ಜನ ನಮ್ಮ ಹೆಸರು ನಾನು ತಗೊಂಡಿದ್ದೇನೆ. ಇದರಲ್ಲಿ ಐದು ಜನ ಪಕ್ಕಾ ಬರಬಹುದು ಅಂತ ಒಂದು ನೈಂಟಿ ಪರ್ಸೆಂಟ್ ಎಲ್ಲರಿಗೆ ಶ್ಯೂರ್ ಉಂಟು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಕಡೆಯಲ್ಲಿ ಹರಿದಾಡುವಂತಹ ಹೆಸರೇ ಇವರದು. ಇನ್ನೊಂದು ವಿಡಿಯೋದಲ್ಲಿ ನಾನು ಇನ್ನ ಆರು ಜನರ ಹೆಸರು ಹೇಳ್ತೀನಿ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.